ಆಮೇಲೆ ಫಲ ಬಿಡೋಕ್ಕೆ ಹಿಡಿದ್ರ ಮೇಲೆ ಎಲ್ಲ ಫಾಲೋ ಮಾಡ್ತಾರೆ, ಇದನ್ನೇ ಫಾಲೋ ಮಾಡ್ತಾರೆ. ಈಗ ನಮ್ಮ ತೋಟನ ತುಂಬ ಜನ ರೈತರು ಫಾಲೋ ಮಾಡ್ತಾಯಿದ್ದಾರೆ. ಲಾಸ್ಟ್ ಒಂದು ಲಾಸ್ಟ್ ಒಂದು ಇಲ್ಲ, ಏನು ಏನು ಅವಶ್ಯಕತೆ ಈ ನೈಸರ್ಗಿಕವಾಗಿ ಮಾಡಿದವಾಗ ನಿಮ್ಗಾದರೆ ಏನೂ ಅವಶ್ಯಕತೆ ಇರಲ್ಲ.
ಅಲ್ಲ, ಈಗ ಅಡಿಕೆಗೆ ಬಸಿಗಾಲುವೆ ಗಾಲುವೆ ಬೇಕು, ಏನು ಬೇಕು ಅಂತ ಈಗೆಲ್ಲ ಕೇಳ್ತಾರೆ ಈಗ.
ಇದೇನಂದ್ರೆ ಇದು ಕಾಡು, ನೈಸರ್ಗಿಕವಾದ ಕಾಡು.
ಹೌದು, ಕಾಡು.
ನಾವು ರೈತರಾಗಿ ಇದನ್ನ ಬಳಸ್ಕೊತಾ ಇದೀವಿ ಅಷ್ಟೇ
ಹೌದೌದು. ಮತ್ತು ನಮ್ಮ ಹತ್ರ ಇರೋಂಥದ್ದು ಅಡಿಕೆ ಇರ್ಬೋದು, ಜಾಯಿಕಾಯಿ, ಲವಂಗ, ಕಾಳುಮೆಣಸು, ಇದು ಯಾವುದು ನಾಡಿಂದಲ್ಲ, ಎಲ್ಲ ಕಾಡಿಂದೆಯ.
ಕಾಡಿಂದೆ. ಹೌದು.
ಮೂಲತಃ ನೀವು ಹೋದರೆ ಅದು ಹುಡುಕ್ತಾ ಹೋದರೆ ಕಾಡಿನ ಮೂಲ ಅದೆಲ್ಲ. ಅದನ್ನೇ ಸ್ವಲ್ಪ ಅಭಿವೃದ್ಧಿ ಮಾಡಿ ತಳಿನ ಅಭಿವೃದ್ಧಿ ಮಾಡಿದ್ದೀವಿ ಬಿಟ್ಟರೆ ಹೊಸ ತಳಿನ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಮೂಲ ಇರೋದು ಕಾಡಿಂದ. ಅದು ಕಾಡಿಗೆ ಈ ನೋಡಿ, ಆ ಮರ ನಂದಿ ಮರ ನೋಡಿದರೆ ಒಂದು ಐದು ಟನ್ ಹತ್ತು ಟನ್ ವೆಯ್ಟ್ ಇರ್ಬೋದು. ಅದಕ್ಕೆ ಯಾರು ಹೊಂಡ ಹೊಡೆದಿದ್ದಾರೆ, ಯಾರು ಮಣ್ಣು ಹಾಕಿದ್ದಾರೆ, ಯಾರು ಗೊಬ್ಬರ ಹಾಕಿದ್ದಾರೆ, ಯಾರು ನೀರು ಹಾಕಿದ್ದಾರೆ ಸರ್? ಯಾರೂ ಹಾಕಿಲ್ಲ. ನೋಡಿರಿ ಹೇಗೆ ಬೆಳೆದಿದೆ, ನ್ಯಾಚುರಲಾಗಿ ಬೆಳೀತದೆ. ಏನು ಅಂಥೇಳಿದರೆ ನಾವು ಈ ಆಧುನಿಕ ಕೃಷಿ ಅಂಥೇಳಿ ಮಾಡಿ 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 ಭೂಮಿನೆಲ್ಲ ಕಡಿಯೋದು, ಅಗತ್ಯ ಮಾಡೋದು, ಮಳೆಗಾಲದಾಗೆ ತೋಟದಾಗೆ ಕಳೆ ಇರಬಾರ್ದು ಅಂಥೇಳಿ.
ಈಗ ಮಲೆನಾಡಲ್ಲಿ ಹೊಸ ಪದ್ಧತಿ ಮಾಡಿದ್ದಾರೆ, ತೋಟನ ಟ್ರಂಚ್ ಹೊಡೆದು ಎರಡಡಿ ಮೂರಡಿ ಹೊಂಡದಲ್ಲಿ ನಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು? ನೀವು
ಅಲ್ಲ, ಆ್ಯಕ್ಚುಲಿ ಅದು ಹೇಳಬೇಕು ಅಂತೇಳಿದರೆ ಕೃಷಿಯೊಳಗೆ ಆ ಪದ್ಧತಿ ರಾಂಗ್. ಅದು ಹೊಂಡ ಹೊಡೆದು ನೆಡೋಂಥ ಪದ್ಧತಿ ಏನಿದೆ, ಚಾನಲ್ ಹೊಡೆಯೋದು, ನಾವು ಎಕರೆಗೆ ಒಂದು ಲಕ್ಷ ಖಾಲಿ ಆಗೋದು, ಎರಡು ಲಕ್ಷ ಖಾಲಿ ಆಗೋದು, ಏನಕ್ಕೆ ಅದರ ಅವಶ್ಯಕತೆಯೇ ಇರೋದಿಲ್ಲ ನಿಮಗೆ. ಹೇಗೆ ಅಂತ ಹೇಳಿದರೆ, ನೀವು ಚಾನಲ್ ಹೊಡೆಯೋ ಸಿಸ್ಟಮಾಗಿ ಏನು ಅಂತ ಹೇಳಿದರೆ, ನೆಲದ ಎರಡು ಅಡಿ ಆಗಲ್ಲ, ಎರಡು ಅಡಿ ಒಂದೂವರೆ ಅಡಿ ಆಳದ ಮಣ್ಣು ಎತ್ತಿ ಹಾಕ್ಬಿಡ್ತೀರಿ. ನಿಮ್ದು ಅಡಿಕೆ ಬಾಳಿಗೆ ನಿಮಗೆ ಮೇಲೆ ಫಲವತ್ತಾದ ಮಣ್ಣು, ನಮ್ಮ ಕೃಷಿಗೆ ಯೋಗ್ಯವಾದ ಮಣ್ಣು ಇರೋದು ಎರಡು ಅಡಿ ಒಳಗೇನೆ. ಎರಡು ಅಡಿ ಆಳಕ್ಕೆ ಹೋದರೆ ಏನೂ ಇರೋದಿಲ್ಲ. ನೀವೇನು ಮಾಡ್ತೀರಿ ಅಂಥೇಳಿ ಚಾನಲ್ ಹೊಡೆದು ಅದನ್ನ ಎತ್ತಿ ಹೊರಗೆ ಹಾಕಿರ್ತೀರ. ಆಮೇಲೆ ಮತ್ತು ನೀವು ಹೊರಗೆ ಹಾಕಿದ ಮಣ್ಣು ಅದಕ್ಕೆ ಹಳ ಹೊಸ ಮಣ್ಣಿಗೆ ಪೋಷಕಾಂಶ ಇರೋದಿಲ್ಲ, ಹೊಸದಾಗಿ ಪೋಷಕಾಂಶ ತುಂಬ್ತಾ ಹೋಗ್ಬೇಕು. ಅದು ನೀವೇನಾದ್ರು ಪೋಷಕಾಂಶನ ಹೊರಗೆ ಹಾಕ್ಕೊಂಡು ಮತ್ತೆ ಹೊಸ ಪೋಷಕಾಂಶ ತುಂಬಿ ಸಸ್ಯ ಬೆಳೆಸೋ ಪದ್ಧತಿ ಅದು ಕಾಸ್ಟ್ಲಿ ಆಗ್ತಾ ಹೋಗ್ತದೆ ಬಿಟ್ಟರೆ ಚೀಪ್ ಆಗೋದಿಲ್ಲ. ನೀವು ನೆಲನೇನು ಚಾನಲ್ ಹೊಡೆಯೋ ಅವಶ್ಯಕತೆಯೇ ಇಲ್ಲ. ಭಾಳ ಜನ ಆ ಚಾನಲ್ ಹೊಡೆದ್ರೆ ಚೆನ್ನಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಹಾಗೇನಿಲ್ಲ, ನ್ಯಾಚುರಲ್ಲಾಗಿ ಇರೋ ಭೂಮಿನ ನೀವು ಒಂದು ಒಂದು ಹೊಂಡ ಹೊಡೆದ್ರೆ ಸಾಕಾಗುತ್ತೆ. ಯಾವ್ದು ಗಿಡಕ್ಕೂ ಎರಡು ಅಡಿ ಆಳ ಹೊಡಿಬೇಕಾಗಿದ್ದಿಲ್ಲ, ಅಗಲ ಎರಡೂವರೆ ಅಡಿ ಹೊಡಿಬೇಕಾಗಿದ್ದಿಲ್ಲ, ಏನಿಲ್ಲ, ಒಂದು ಒಂದು ಹೊಂಡ ಹೊಡೆದ್ರೆ ಸಾಕಾಗುತ್ತೆ.
ಸಹಜ ಕೃಷಿಲಿ ಇಳುವರಿ ಹೇಗೆ ಬರ್ತದೆ ಒಂದು ತೋಟದಲ್ಲಿ?
ಅದಕ್ಕಿಂತ ಹ್ಞೂ
ಈಗ ಒಂದು ಎಕರೆಗೆ
ನಿಮಗೆ ಮೊದಲು ಒಂದು ಎರಡು ಮೂರು ವರ್ಷ ಭೂಮಿ ನಿಮ್ಮ ಕಂಡೀಷನ್ನಿಗೆ ಬರಲ್ಲಿವರೆಗೆ, ಈಗ ಸಹಜ ಕೃಷಿ ಏನು ಅಂಥೇಳಿದರೆ ಭೂಮಿ ಸಹಜವಾಗಿದ್ದರೆ ಒಳ್ಳೆಯ ಇಳುವರಿ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಾದರೆ ಈಗ ಏನಾಗಿದೆ ಅಂಥೇಳಿದರೆ ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿನ ಉಳುಮೆ ಮಾಡಿ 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 ಬೇಸಿಗೆಯಲ್ಲೆಲ್ಲ ಹೆಚ್ಚುವರಿ ನೀರು ಬಿಟ್ಟು, ಆಮೇಲೆ ಏನು ಅಂಥೇಳಿದರೆ ಮಳೆಗಾಲದಾಗೆ ಕಳೆನಾಶಕ ಹೊಡೆದು ಭೂಮಿ ಪೂರ್ತಿ ಖರಾಬ್ ಮಾಡಿದ್ದೀವಿ. ಆ ಭೂಮಿ ರೆಡಿಯಾದ ನಂತರದಾಗೆ ನಿಮಗೆ ಕಾಡು ಕೃಷಿ ಅಥವಾ ಸ್ವಾಭಾವಿಕ ಕೃಷಿಲಿ ಒಳ್ಳೆಯ ಇಳುವರಿ ನಿರೀಕ್ಷೆ ಮಾಡ್ಬೋದು. ನಿಜವಾಗಿ ಇರೋಂಥ ಖುಷ್ಕಿ ಒಳಗೆ ನೀವು ಫಲವತ್ತಾಗಿರೋ ಖುಷ್ಕಿ ಒಳಗೆ ಹಾಕಿದರೆ ಸ್ಟಾರ್ಟಿಂಗಿಂದನೇ ಶುರುವಾಗುತ್ತೆ. ಆ ಭೂಮಿ ನೀವು ಭೂಮಿನ ಒಂದು ಹತ್ತು ವರ್ಷಕ್ಕೆ ಹಾಳು ಮಾಡ್ಬೋದು. ಭೂಮಿ ಹಾಳಾದ ಭೂಮಿ ರೆಡಿ ಮಾಡೋಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಐವತ್ತು ವರ್ಷಗಳು ಬೇಕಾಗುತ್ತೆ. ಹಾಗಾಗಿ ಹೊಸ ಭೂಮಿಗಳಲ್ಲಿ ನೀವು ಏನು ಪ್ರತಿ ವರ್ಷ ಉಳುಮೆ ಮಾಡೋಂಥ ಭೂಮಿಗಳಲ್ಲಿ ಅದು ಪೋಷಕಾಂಶನ ಕಳ್ಕೊಂಡಿರುತ್ತೆ, ಭೂಮಿ ತನ್ನ ಶಕ್ತಿನ ಕಳ್ಕೊಂಡು ಕ್ಷಾರ ಆಗಿರುತ್ತೆ. ಅಂಥ ಭೂಮಿಗಳಲ್ಲಿ ಸ್ವಾಭಾವಿಕ ಕೃಷಿ ಮಾಡೋದು ಸ್ವಲ್ಪ ಕಷ್ಟ, ಇಳುವರಿ ಕಡಿಮೆ ಇರ್ತದೆ. ಅಂದರೆ ಏನು ಅಂತೇಳಿದ್ರೆ ಈ ಕೃಷಿಲಿ ತಾಳ್ಮೆ ಬೇಕು. ನೀವು ಆಧುನಿಕ ಕೃಷಿಲೇನು ರಾಸಾಯನಿಕ ಗೊಬ್ಬರ ಹಾಕಿ ಈ ವರ್ಷ ಹಾಕಿ ಜೂನಿಗೆ ಹಾಕಿದರೆ ನಿಮಗೆ ಅಕ್ಟೋಬರಿಗೆ ರಿಸಲ್ಟ್ ಬರ್ತದೆ. ಇದು ಹಾಗಲ್ಲ, ಒಂದು ಮೂರ್ನಾಲ್ಕು ವರ್ಷ ಕಾಯೋಷ್ಟು ಟೈಮ್ ಇದ್ದರೆ, ನೀವು ಒಂದು ನಾಲ್ಕು ವರ್ಷ ನಿಮಗೆ ಕಾಯೋಕ್ಕೆ ಟೈಮ್ ಇದೆ ಅಂತ ಹೇಳಿದರೆ ನೂರು ವರ್ಷ ನಿಮ್ಮನ್ನು ಕಾಯುತ್ತೆ ಇದು, ಅದ್ರ ಬಗ್ಗೆ ಅನುಮಾನ ಇಲ್ಲ. ಇನ್ನೂ ಜಾಸ್ತಿ ಕಾಯ್ತದೆ. ಭೂಮಿಗೆ ಅವಶ್ಯ ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಭೂಮಿ ಒಂದು ಸಲ ಫಲವತ್ತಾಯಿತು ಅಂತ ಹೇಳಿದರೆ ಮತ್ತದು ಹೋಗೋದಿಲ್ಲ, ನಾವೇ ಅದನ್ನು ಹಾಳು ಮಾಡ್ಬೇಕು ಬಿಟ್ಟರೆ. ಮತ್ತು ಯಾವುದೇ ಭೂಮಿ ಇರ್ಬೋದು, ನೀವು ಮಳೆ ಬಿದ್ದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಿಮ್ಮದು ಚಾನಲ್ಗಳಿರ್ಬೋದು, ಖಾದಿಗಳಲ್ಲಿ ಕಣಕ್ಕೆ ನೀರು ಹೋಗಬೇಕು, ಹೋಗುತ್ತೆ, ನ್ಯಾಚುರಲ್ಲ ಹೋಗುತ್ತೆ. ನೀವು ಬೆಳಗಿಂದ ಸಂಜೆವರೆಗೆ ಮಳೆ ಹೊಯ್ದರೂ ಸಹ ಅದರಾಗೆ ಕೆಂಪು ನೀರು ಹೋಗ್ತಾ ಇದೆ ಅಂತ ಹೇಳಿದರೆ ನಿಮ್ಮ ಭೂಮಿ ಹಂಡ್ರೆಡ್ ಪರ್ಸೆಂಟು ಖರಾಬಾಗ್ತಾ ಇದೆ ಅಂಥೇಳಿ. ನೀವು ಕಾಡಿಂದ ಪ್ರದೇಶ ನೋಡಿ, ನೀವು ಉದಾಹರಣೆಗೆ ಈಗ ಸೀತಾ ನದಿ ನೋಡಿರಿ, ಎಷ್ಟೇ ಮಳೆ ಬರಲಿ ನೀವು ಸೀತಾ ನದಿಗೆ ಹೋದರೆ ಯಾವಾಗ ನೋಡಿದರೂ ತಿಳೀ ನೀರು ಹರಿತಾ ಇರುತ್ತೆ. ಅದು ಯಾರೂ ಅಬ್ಸರ್ವ್ ಮಾಡೋದಿಲ್ಲ. ಅದೇನು ಅಂಥೇಳಿದರೆ ಆ ಪಶ್ಚಿಮ ಘಟ್ಟದಾಗೆ ಘಾಟಿಯೊಳಗಿರೋ ಕಾಡುಗಳೇನು ಅಂಥೇಳಿದ್ರೆ ಮಣ್ಣನ್ನು ಸವಿಯಕ್ಕೆ ಬಿಡೋದಿಲ್ಲ. ಮೇಲಿಂದ ಬಂದು ಮಣ್ಣಿನ ಕಣಗಳು ಆ ಬೇರಿನ ರಚನೆ ಇದೆಯಲ್ಲ, ದಟ್ಟವಾದ ರಚನೆ ಇರುತ್ತಲ್ಲ, ಅದನ್ನು ಫಿಲ್ಟ್ರ್ ಮಾಡಿ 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 ನದಿಗೆ ನೀರು ಸೇರೋಷ್ಟೊತ್ತಿಗೆ ನೀರು ಫುಲ್ಲು ಕುಡಿಯೋಷ್ಟು ತಿಳಿಯಾಗಿ ಹರಿತಾ ಇರ್ತದೆ. ಈ ತೋಟದಾಗೆ ಕಳೆ ಎಲ್ಲ ಇರೋದ್ರಿಂದ ನಿಮ್ಮ ಮಣ್ಣನ್ನು ಸವಕಲು ಆಗೋಕ್ಕೆ ಬಿಡೋದಿಲ್ಲ, ಫಿಲ್ಟ್ರ್ ಮಾಡೇ ಹೊರಗಡೆ ಕಳಿಸುತ್ತೆ. ನಿಮ್ಮ ಮಳೆ ಬಿದ್ದ ಅರ್ಧ ಗಂಟೆ ನಂತರದಾಗೆ ನಮ್ಮ ತೋಟದಾಗೆ ಬೇಕಾದ್ರೆ ತೋಟದಿಂದ ಬೀಳ ಹೊರಗೋಗೋ ನೀರು ನೋಡಿರಿ, ಹೆಚ್ಚು ಕಡಿಮೆ ಒಂದು ಅರವತ್ತು ಅರವತ್ತೈದು ಪರ್ಸೆಂಟು ತಿಳಿಯಾಗಿ ಹರಿತಾ ಇರ್ತದೆ ನೀರು ಅದು.
ಆ, ಈ ಸಹಜ ಕೃಷಿ ಮಾಡೋರಿಗೆ ಹೇಗೆ ಮಾಡಬೇಕು, ಅಥವಾ ಯಾವ ಅಳತೆಯಲ್ಲಿ ತೋಟಗಳನ್ನ ಮಾಡಬೇಕು, ಅಥವಾ ಎಷ್ಟೆಷ್ಟು ಅಳತೆ ಮಾಡಿ ಗಿಡ ನೆಡಬೇಕು ಅನ್ನೋದು ನಾನು ಮಾಹಿತಿ ಹೇಳಬೇಕು.
ಹ್ಞೂ ಅಲ್ಲ, ಈ ಸಹಜ ಕೃಷಿ ಅಂಥೇಳಿದರೆ ಸಹಜ ಕೃಷಿಲಿ ನೀವು ಎಷ್ಟು ಗಿಡ ನೆಡ್ತೀರಿ, ಇಷ್ಟೇ ಗಿಡ ನೆಡಬೇಕು ಅಂತ ಸಿಸ್ಟಮ್ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸಹಜ ಕೃಷಿ ಅಂಥೇಳಿದರೆ ಪ್ಲಾಂಟೇಶನ್ ಬೆಳೆ ಬಂದರೆ ಕೃಷಿಯೊಳಗೆ ಈ ಈ ಸಿಟಿಯೊಳಗೆ ನೀವು ನೀವು ನೋಡ್ಬೋದು ಬಹುಮಾಡಿ ಕಟ್ಟಡ ಅಂಥೇಳಿ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಕಟ್ಟಿರ್ತಾರೆ. ಇದು ಹಾಗೆಯೇ ಬಹುಮಾಡಿ ಕೃಷಿ ಅಂತ ಒಂದು ಪದ್ಧತಿ ಇದೆ. ಈ ಸಹಜ ಕೃಷಿಲಿ ಇದು ಭಾಳ ಮುಖ್ಯ. ನೀವು ಟಾಪಿಗೆ ಹೋದರೆ ಒಂದು ಬೆಳೆ ಇರ್ತದೆ, ಈಗ ಅಡಿಕೆ ತೋಟ ತಗೊಂಡ್ರೆ ಮೇಲೆ ಅಡಿಕೆ ಇರ್ತದೆ, ಎರಡನೇ ಜಾಯಿಕಾಯಿ, ಲವಂಗ, ಕಾಫಿ, ಕೆಳಗೆ ಇನ್ನೊಂದೇನೋ ಹಿಪ್ಪಲಿ ಗಿಡದ ಅಂಥದ್ದು ಇನ್ನೂ ತುಂಬ ಬೆಳೆಗಳಿದ್ದಾವೆ. ಆ ರೀತಿ ಬೆಳೆಗಳನ್ನು ಮಾಡಿ ಸಹಜ ಕೃಷಿ ಮಾಡಿದರೆ ಆಗ ನಿಮಗೆ ಲಾಭ ಆಗುತ್ತೆ. ಯಾಕೆ ಅಂಥೇಳಿ ನಿಮ್ಗೆ ವರ್ಷದ ಎಲ್ಲ ಕಾಲದಾಗೂ ಇನ್ಕಮ್ ಬರ್ತಾ ಇರ್ತದೆ. ಮತ್ತೇನು ಅಂಥೇಳಿ ಭೂಮಿ ವರ್ಷದಿಂದ ವರ್ಷಕ್ಕೆ ಫಲವತ್ತಾಗ್ತಾ ಇರ್ತದೆ.